ಕೆಲವರು ದೇವ್ರನ್ನೇ ನಂಬಲ್ಲ, ಕೆಲವರು ದೆವ್ವಗಳು ನಂಬಲ್ಲ. ಕನ್ಫರ್ಮ್ ಆಗಿ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾರನ್ನ ಯಾರು ನಂಬಲ್ಲ ಅಂತ.
ಖಡ್ಗಂ ಚಕ್ರಗದೇಷು ಚಾಪಪರಿಘಾನ್ ಶೂಲಂ ಭೂಸುಂಡಿಂ ಶಿರಃ ಶಂಖಂ ಸಂದದಧಿಂ ಕುರೈಸ್ತ್ರಿನಯನಾಂ ಸರ್ವಾಂಗಭೂಷಾವೃತಾಂ ಯಾಮಸ್ತೌ ಸ್ವಪಿತೆ ಹರೌ ಕಮಲಜೋ ಹಂತುಂ ಮಧುಂ ಕೈಡಭಂ ನೀಲಾಶ್ಮದ್ಯುತಿಮಾಸ್ಯ ಪಾದದಶಕಾಂ.
ಬಿಟ್ಟಿತ್ತು. ಖಾಲಿ 50 ರೂಪಾಯಿ ಇತ್ತು ನಮ್ಮ ಹತ್ರ. 50 ರೂಪಾಯಿ ಎತ್ಕೊಬಂದು ನಮ್ಮ ದೇವರು ಅನುಕೂಲ ಮಾಡ್ದ. ತಗೊಂಡ್ ಬಂದ್ರಿ, ಪೂಜೆನೂ ಮಾಡ್ಸಿ ಚೆನ್ನಾಗಿರ್ರಿ ಅಂತ ಹೇಳಿದ್ರು ಸ್ವಾಮಿ. ನಮ್ಕ ಎಷ್ಟೋ ದೇವರು ಅನುಕೂಲ ಮಾಡಿದೆ.
ಹೌದಾ? ಅಲ್ಲ, ಏನ್ ಪ್ರಾಬ್ಲಮ್ ಇತ್ತು ನಿಮ್ಮ ಮಗನಿಗೆ?
ನಮ್ಮ ಮಗನ್ಗೆ ಹಿಂಗೆ ಜೊತೆಗಳಾಗ ಸೇರ್ಕೊಂಡು ಕುಡ್ಕೊಂಡು ಹಾಸ್ಪಿಟ್ಲ್ ಖರ್ಚು ಅದು ಇದು ಒಂದು ಖರ್ಚು ಜಾಸ್ತಿ ಮಾಡಿಬಿಟ್ಟು ಲಾಸ್ಟಲ್ಲಿ ಇಲ್ಲಿ ಬಂದಿದ್ ನಾವು.
ಹಾಂ ಹಾಂ.
ಇಲ್ಲಿ ಮಾತ್ರ ಚೆನ್ನಾಗಾದ್ರಿ ನಾವು.
ಅಲ್ಲ, ದೆವ್ವ ಹಿಡ್ಕೊಂಡಿತ್ತಂತ ಹೇಳಿದ್ರಲ್ಲ ನೀವು?
ದೆವ್ವ ಹಿಡ್ಕೊಂಡಿತ್ತು, ಹೋಯ್ತು ಓಡಿಸಿದ್ರು ಅವರು.
ಹಾಂ, ಹೌದಾ? ಎಷ್ಟಿದ್ವಮ್ಮ?
ಎರಡಿದ್ವು.
ಎರಡಿದ್ವಾ? ಇವಾಗ ಓಕೆನಾ ಅವರು?
ಅವ್ರು ಹೋಗಿದ್ದಾರೆ, ಅಮ್ಮನು ಮೈ ಮ್ಯಾಗಿದೆ.
ಹೌದಾ? ಇಲ್ಲಿಗೆ ಬರೋರ್ಗೆ ಏನು ಹೇಳ್ತೀರಾ ನೀವು?
ಇಲ್ಲಿ ಬರೋರ್ಗ ಚೆನ್ನಾಗಿ ಆತದೆ, ಅಲ್ಲಿ ಹೋಗ್ರಿ.
ಹೌದಾ? ನಂಬಿಕೆ ಇದೆಯಾ ನಿಮಗೆ?
ನಮ್ಗೆ ನಂಬಿಕೆ ಇದೆ ಅಮ್ಮನ ಮ್ಯಾಗ.
ಅಂದರೆ ಎಲ್ಲ ಒಳ್ಳೇದಾಗಿದೆ ನಿಮಗೆ?
ಎಲ್ಲ ಒಳ್ಳೇದಾಗಿದೆ ನಮಗೆ. ನಮ್ಮ ಹತ್ರ ಖಾಲಿ 50 ರೂಪಾಯಿ ಎತ್ಕೊಂಡು ಬಂದಿದ್ರಿ ನಾವು.
ಹ್ಞೂ. ಹಾಂ.
ನೆಕ್ಸ್ಟ್ ಟೈಮು ಎಲ್ಲ ನಮ್ಗೆ ಅನುಕೂಲ ಮಾಡಿ ಎಲ್ಲ ಕರ್ಸ್ಕೊಂತ ಅಮ್ಮಗೆ ಇಲ್ಲಿಗೆ ದುಡ್ಡು ಕಾಸು ಹಣ್ಣು ಕಾಯಿ ಅಮ್ಮಗೆ ಏನು ಬೇಕು ಎಲ್ಲ ತರ್ಸ್ಕೊಂಡ್ಲು ಇಲ್ಲಿಗೆ.
ಹೌದಾ? ಎಲ್ಲ ಒಳ್ಳೇದಾಗ್ತಾ ಇದೆ ಅಂದರೆ ನಂಬಿ ಬರ್ಬೋದಲ್ಲ?
ನಂಬಿ ಬರ್ಬೋದು ಸ್ವಾಮಿ.
ಆಯ್ತಮ್ಮ, ಧನ್ಯವಾದಗಳು.
ಶಕ್ತಿ ಇಲ್ಲದೆ ಯಾವ ದೇವಸ್ಥಾನಕ್ಕೂ ಯಾವ ಭಕ್ತಾದಿಗಳು ಹೋಗಲ್ಲ. ಇದೆಲ್ಲ ನಾಟಕ, ಬೂಟಾಟಿಕೆ ಇದೆಲ್ಲ ಹೇಳ್ತಾರಲ್ಲ, ಕಮೆಂಟ್ ಮಾಡಿ ಜನಗಳು, ಅವ್ರಿಗಾಗಿ ಹೇಳ್ತಾ ಇದ್ದೀನಿ ಗೈಸ್. ಹೇಳ್ಬೇಕಂದ್ರೆ ಯಾರು ತನ್ನ ಸಂತೋಷವಾಗಿ ಹೋಗಿ ಈ ಥರ ಇದೆ ಅಂತ ಈ ಥರ ಎಲ್ಲ ಮಾಡಿಸ್ಕೊಳ್ತಾರೆ, ನೀವೇ ಹೇಳಿ. ಸತ್ಯ ಇಲ್ಲ ಅಂದರೆ ಭಗವಂತನಿಲ್ಲ ಅಂತ ಅರ್ಥ, ಭಗವಂತನಿಂದ ಅಂದರೆ ಇದೆಲ್ಲ ಇದೆ ಅಂತ ಅರ್ಥ ಗೈಸ್. ಭಗವಂತನ ನಂಬಿ ಜನಗಳನ್ನು ನಂಬೇಡಿ. ಯಾವಾಗಲೂ ಅಷ್ಟೇ, ನಮ್ಮ ಕಷ್ಟ ಯಾರೂ ತೀರ್ಸಲ್ಲ, ಆ ಪರಮಾತ್ಮನ ಒಬ್ಬನೇ ತೀರ್ಸೋದು. ಅಂದರೆ ಯಾರನ್ನ ನಂಬುತ್ತೀರೋ ನೀವು ದೇವರುಗಳನ್ನ, ಅವರೇ ನಿಮ್ಮ ಕಷ್ಟಗಳು ಕಾಪಾಡ್ತಾರೆ ಗೈಸ್. ಇಲ್ಲಿ ಏನು ಸತ್ಯ ಇಲ್ಲ, ಇಲ್ಲಿ ಬೂಟಾಟಿಕೆಗಳು ನಡೀತದೆ ಅನ್ನೋರಿಗೆ ನಾನೊಂದು ಮಾತು ಹೇಳ್ತೀನಿ. ಇಷ್ಟು ಜನಗಳಿಗೆಲ್ಲ ಯಾರು ದುಡ್ಡು ಕೊಟ್ಟು ಇಲ್ಲಿ ಕೂರಿಸಿಲ್ಲ ಗಾಯ್ಸ್. ಅಷ್ಟು ಮಾತ್ರ ಯೋಚನೆ ಮಾಡಿ. ನಿಮ್ಮ ಮನೆಗಳಲ್ಲಿ ನಿಜವಾಗೂ ಇಂಥದ್ದೇನಾದರೂ ಕಷ್ಟ ಇದ್ದರೆ ಖಂಡಿತವಾಗಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಸ್ಕೋಬೇಕು ಅಂತ ನನ್ನ ವಿನಂತಿ, ಹೃದಯಪೂರ್ವಕ ವಿನಂತಿ. ಯಾಕಂದರೆ ಎಲ್ಲರೂ ಕಷ್ಟದಲ್ಲಿರ್ತಾರೆ, ಮನೆಗಳಲ್ಲಿ ಸಮಸ್ಯೆ ಇರ್ತಾರೆ, ಯಾವ್ಯಾವ ದೇವಸ್ಥಾನಕ್ಕೂ ಹೋಗ್ತೀರಾ. ಇದು ಸ್ಪೆಷಲ್ ಆಗಿ ದೆವ್ವಗಳೆಲ್ಲ ಬಿಡಿಸುವಂತಹ ಮಹಾ ಜಾಗ ಅಂತ ಹೇಳ್ಬೋದು. ಮಹಾಪಾವಾಡ ಅಮ್ಮನವ್ರದ್ದು ಇಲ್ಲಿ ನಡೀತಾ ಇದೆ. ಪ್ರತಿನಿತ್ಯ ಇಲ್ಲಿ ಪೂಜೆ ಇರುತ್ತೆ ಗಾಯ್ಸ್. ನೀವೊಂದು ಸಾರಿ ಹೋದರೆ ನಿಮ್ಮ ಕಷ್ಟಗಳು 100% ಇಲ್ಲಿ ಸರಿ ಹೋಗುತ್ತೆ. ಅಮ್ಮನವರ ಕೃಪೆ ನಿಮ್ಮ ಮೇಲೆ ಖಂಡಿತವಾಗಿ ಇರುತ್ತೆ ಗಾಯ್ಸ್.
ಸರೋಜಾ ಅಂತ. ನಮ್ಮೂರು ಬಂದು ಮಂಡ್ಯ ಡಿಸ್ಟಿಕ್ಕು, ಕೇರ್ಪೇಟೆ.
ನಮಗೆ ಇಲ್ಲಿ ನಮ್ಮ ಮಗ್ಳಿಗೆ ಪ್ರಾಬ್ಲಮ್ ಆಗಿತ್ತು, ದೃಷ್ಟಿಶಕ್ತಿ ಥರ ಪ್ರಾಬ್ಲಮ್ ಆಗಿತ್ತು. ಅದನ್ನು ಯಾರೋ ಒಬ್ಬರು ಅಡ್ರೆಸ್ ಕೊಟ್ಟರು. ಇಲ್ಲಿಗೆ ಬಂದ್ವಿ. ಬಂದು 5 ದಿನ ಇದ್ವಿ. 5 ದಿನ ಇದ್ದು ತುಂಬ ಒಳ್ಳೇದಾಯಿತು. ಏನೂ ಕೆಟ್ಟದ್ದಾಗಲಿಲ್ಲ, ಪರಿಹಾರ ಆಯಿತು. 5 ದಿನ ಇಲ್ಲಿರಬೇಕು. ಈ ತಾಯಿ ಶಕ್ತಿ ತುಂಬ ಪವರ್ಫುಲ್ ಆಗಿದೆ. ಹಂಗಾಗಿ ನಾವು ತುಂಬ ಇಲ್ಲಿಗೆ ಬರೋದಕ್ಕೆ ಇಷ್ಟಪಡ್ತಾ ಇರ್ತೀವಿ. ಬಂದು ಆವಾಗವಾಗ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ನಮ್ಮ ಮಗಳಿಗೆ ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ಇವಾಗ ಎಲ್ಲ ಕ್ಲಿಯರ್ ಆಗಿದೆ, ಏನೂ ತೊಂದರೆ ಇಲ್ಲ.
ಏನ್ ಸಮಸ್ಯೆ ಆಯ್ತಮ್ಮ?
ಸಮಸ್ಯೆ ಅದೇ ದೃಷ್ಟಿಶಕ್ತಿ ಥರ ಬಂದಿತ್ತು, ಅದನ್ನು ಪರಿಹಾರ ಆಯಿತು. ಇಲ್ಲಿಗೆ ಬಂದಮೇಲೆ ಎಲ್ಲ ಕ್ಲಿಯರ್ ಆಗಿದೆ, ಏನೂ ತೊಂದರೆ ಇಲ್ಲ.
ಫುಲ್ ಎಲ್ಲ ಕ್ಲಿಯರ್ ಆಗಿದೆ.
ಇವಾಗ ಆರಾಮಾಗಿದ್ದಾಳೆ ನಮ್ಮ ಮಗಳು, ಏನೂ ತೊಂದರೆ ಇಲ್ಲ. ಪವರ್ಫುಲ್ಲು.
ಏನಂದ್ರಮ್ಮ ಗುರುಗಳು? ಏನಂದ್ರು ಗುರುಗಳು?
ಹಾಂ, ಗುರುಗಳು 5 ದಿನ ಇರಿ ಅಂತಾರೆ.
ಏನಂದ್ರು ಇವಾಗ?
ಅಲ್ಲಿಂದ ಬಂದಮೇಲೆ ಬಂದಿನ ಈ ಥರ ಏನಿದೆ ಅಂತ ನೋಡ್ಬಿಟ್ಟು ಏನಾಗಿದೆ ಸಮಸ್ಯೆ ಏನಿದೆ ಅಂತ ಚೆಕ್ ಮಾಡ್ತಾರೆ. ಫಸ್ಟು ಬಂದ ತಕ್ಷಣ ಚೆಕ್ ಮಾಡಿ ಇರಬೇಕಾ ಬೇಡವಾ ಅಂತ ಅವರೇ ಹೇಳ್ತಾರೆ. ಹೇಳಾದ್ಮೇಲೆ ಇರಬೇಕು ಅಂದರೆ 5 ದಿನ ಇರಿಸ್ಕೊತಾರೆ. ಇರಿಸ್ಕೊಂಡು ಅದೇನು ದೇವಿಗೆ ಪೂಜೆ ಇದೆ, ಪುರಸ್ಕಾರ ಇದೆ ಎಲ್ಲ ಮಾಡಿಸ್ಬಿಟ್ಟು ಅದನ್ನು ಪರಿಹಾರ ಮಾಡಿ ಕಳಿಸ್ಕೊಡ್ತಾರೆ. ಇಲ್ಲಿಂದ ಹೋಗೋರೆಲ್ಲ ತುಂಬ ಚೆನ್ನಾಗಿ ಆಗಿ ಹೋಗ್ತಾರೆ, ಎಲ್ಲ ಪರಿಹಾರ ಆಗಿ ಹೋಗ್ತಾರೆ.
ಇವಾಗ ನಿಮ್ಗೆಲ್ಲ ಪರಿಹಾರ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಪರಿಹಾರ ಆಗಿದೆ.
ಇವಾಗ ಮನೆಗೆ ಹೋಗ್ತಾ ಇದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ ಅಮ್ಮ?
ನಮಗೇನಿಲ್ಲ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಇದೆ. ಇವಾಗ ಇಲ್ಲಿಗೆ ಬಂದು ಒಳ್ಳೇದಾಗಿದೆ, ಏನು ಕೆಟ್ಟದ್ದಾಗಿಲ್ಲ. ಹಂಗಾಗಿ ಅವಾಗವಾಗ ಬಂದು ಹೋಗ್ತೀವಿ.
Thank you.
Guys, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು. ಇಲ್ಲಿ ನಾವು ಪ್ರಶ್ನೆ ಕೇಳಿದಾಗ ಯಾಕೆ ಈ ಥರ ಬಂದಿದ್ದೀರಾ ಅಂದರೆ, ನಮ್ಮ ಮಗಳ ಮೇಲೆ ಗಾಳಿ ಇದೆ, ನಮ್ಮ ಮಗನ ಮೇಲೆ ಗಾಳಿ ಇದೆ. ಇಲ್ಲಿ ಪರ್ಮನೆಂಟಾಗಿ ಆ ಗಾಳಿನ ತೆಗೆಯುವಂಥ ಕೆಲಸ ಅಮ್ಮನವರ ಸನ್ನಿಧಾನದಲ್ಲಿ ಸ್ವಾಮಿಗಳು ಮಾಡ್ತಾರೆ. 5 ದಿನ ನೀವು ಅಲ್ಲಿ ಇರಬೇಕಾಗುತ್ತೆ. ಗಾಳಿ ಇದ್ದರೆ ಇರಬೇಕಾಗುತ್ತೆ, ಇಲ್ಲಾಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಪೂಜೆ ಮಾಡಿಸ್ಕೊಂಡು ನೀವು ಮನೆಗೆ ಬರ್ಬೋದು. ಅಷ್ಟೊಂದು ರುದ್ರ ರೂಪದಲ್ಲಿ ಬರುತ್ತೆ ಅಂದರೆ ನಾನು ಏನು ಹೇಳಕ್ಕೆ ಸಾಧ್ಯವೇ ಇಲ್ಲ. ನೀವು ಆ ದೃಶ್ಯಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. 100 ಜನ ಅಲ್ಲ, 1000 ಜನ ಬಂದು ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಅವರ ಕಷ್ಟಗಳೆಲ್ಲ ಪರಿಹಾರ ಮಾಡಿಸ್ಕೊಂಡು, ಯಾವುದೇ ಸಮಸ್ಯೆ ಇರಲಿ ಭಗವಂತನಂತೂ ಯಾವಾಗಲೂ ಕೈ ಬಿಡಲ್ಲ. ಮನುಷ್ಯರು ಖಂಡಿತವಾಗಿ ಇವತ್ತಲ್ಲ ನಾಳೆ ಕೈ ಕೊಡ್ತಾರೆ. ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು ಬರೋರಿಗೆ ಯಾವಾಗಲೂ ಒಳ್ಳೆಯದಾಗುತ್ತೆ ಗೈಸ್. ಇನ್ನು ಈ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್ ನಿಮಗೆ. ಗೈಸ್, ಇವಾಗ ಅಮ್ಮನವರ ಮಂಗಳಾರತಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಮಂಗಳಾರತಿ ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಖ ಶಾಂತಿಯಿಂದ ನಿಮ್ಮ ಜೀವನ ಹೋಗಲಿ ಅಂತ ಅಮ್ಮನವರ ಹತ್ರ ನನ್ನ ವಿನಂತಿ. ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಅರ್ಥ ಮಾಡ್ಕೊಳ್ಳಿ ಏನು ನಡೀತಾ ಇದೆ ಇಲ್ಲಿ, ಏನು ತೋರಿಸ್ತಾ ಇದ್ದೀನಿ, ನಿಮ್ಗೇನು ಲಾಭ ಆಗಿದೆ ಎಲ್ಲಮ್ಮ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನಿಮ್ಮ ಜೀವನದಲ್ಲಿ ಅಂತೂ ಕಷ್ಟ ಇದ್ದರೆ ಖಚಿತವಾಗಿ ಆ ಕಷ್ಟವನ್ನು ಕಾಪಾಡ್ತಾಳೆ ಆ ತಾಯಿ ಅಂತ ಹೇಳ್ತಾ, ಇನ್ನು ಮುಂದಕ್ಕೆ ವಿಡಿಯೋದಲ್ಲಿ ಏನೇನು ನಡೆಯುತ್ತೆ ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಎಲ್ಲರ ಹತ್ರನೂ ನಾನು ಅವರ ಅಭಿಪ್ರಾಯ ಏನು ಅಮ್ಮನವರ ಬಗ್ಗೆ ಎಲ್ಲವನ್ನೂ ಸಹ ನಾನು ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ಗೈಸ್.
ನಮ್ಮ ಹೆಸರು ಚೆನ್ನಯ್ಯ ಅಂತ, ನಮ್ಮೂರು ಕುಷ್ಟಗಿ. ನಮ್ಮ ಅಕ್ಕನಿಗೆ ಫಸ್ಟು ಮಕ್ಕನಿಗೆ ಹುಷಾರಿರಲಿಲ್ಲ. ನಮ್ಮ ಅಕ್ಕರು ಇವರು, ಇವ್ರಿಗೆ ಹುಷಾರಿರಲಿಲ್ಲ. ಬರ್ಬೇಕಾದ್ರೆ ಫುಲ್ಲು ಓಡಾಡೋಕ್ಕಾಗ್ತಿರ್ಲಿಲ್ಲ ಏನಿಲ್ಲ. ಇಲ್ಲಿ ಬಂದಮೇಲೆ ಹುಷಾರಾಯ್ತು. ಇವಾಗ ಏನೋ ಗಾಳಿದೆ ಅಂತ ಹೇಳಿದ್ರು. ಇಲ್ಲಿ ಬಂದು.
ಅಮ್ಮನವರ ಸನ್ನಿಧಾನದಲ್ಲಿ ಬಸಪ್ಪನು ಸಹ ಇದ್ದಾರೆ. ಅವರು ಬಲಗಡೆ ಕಾಲು ಕೊಟ್ಟರೆ ನಿಮ್ಮ ಕಷ್ಟಗಳ ಪರಿಹಾರ ಆಗ್ತದೆ, ಇಲ್ಲ ಅಂದರೆ ಸ್ವಲ್ಪ ತಡ ಆಗುತ್ತೆ ಎಡಗಡೆ ಕೊಟ್ಟರೆ. ಗೈಸ್, ಇವರೆಲ್ಲ ಭಾಳ ಕಷ್ಟದಲ್ಲಿ ಇರೋರು ಜನಗಳು. ಯಾಕಂದರೆ ಗಾಳಿ ಮೈ ಮೇಲೆ ಇದೆ ಅಂತ ಬರುವವರು ಜನ. ನಮಗೆ ಗಾಳಿ ಆಗಿದೆ, ನಮಗೆ ಯಾರೋ ಮಠ ಮಂತ್ರ ಮಾಡಿದ್ದಾರೆ, ನಮ್ಗೆ ಇನ್ನೊಂದು ಕಾರಣದಿಂದ ಇಲ್ಲೆಲ್ಲ ಬಂದಿರೋ ಜನಗಳು. ಯಾಕಂದರೆ ಯಾರನ್ನೂ ಯಾರು ಕರೆಯಲ್ಲ ಗೈಸ್. ಆ ಅಮ್ಮನು ತಾನಾಗೆ ಕರೀತಾಳೆ, ನಿಮ್ಮ ಕಷ್ಟಗಳಿದ್ರೆ ನನ್ನ ಹತ್ರ ಬನ್ನಿ, ನನಗೆ ಹೇಳಿ ನಿಮ್ಮ ಕಷ್ಟಗಳು, ನಾನು ನಿವಾರಣೆ ಕೊಡ್ತೀನಿ ನಿಮಗೆ, ನಿಮ್ಮ ಕಷ್ಟಗಳು ಪರಿಹಾರ ಮಾಡ್ತೀನಿ ಅಂತ ಹೇಳುವಾಗ ಜನಗಳೆಲ್ಲ ಹೋಗಿ ಅಲ್ಲಿ ಪ್ರತಿದಿನ 200-300 ಜನ ಇರ್ತಾರೆ ಗೈಸ್ ಅಲ್ಲಿ ಕನ್ಫರ್ಮ್ ಆಗಿ. ಯಾಕಂದರೆ 200-300 ಜನ ಯಾರೂ ಡೈಲಿ ಕರ್ಕೊಂಬರಲ್ಲ, ಇದು ಅಂತೂ ಸತ್ಯ. ಅಮ್ಮನವರ ಪವಾಡ ಇದೆ ಇಲ್ಲಿ, 100% ಗ್ಯಾರಂಟಿ. ನಿಮ್ಮ ಕಷ್ಟಗಳನ್ನು ಕಾಪಾಡುವ ಆ ಜಗಜ್ಜನನಿ ಅಲ್ಲಿ ಕೂತಿದ್ದಾಳೆ. ನೀವು ಹೋಗಿ ಒಂದು ಸರಿ ದರ್ಶನ ಮಾಡಿ, ನಿಮ್ಮ ಕಷ್ಟಗಳೇನಾದಿದ್ದರೆ ಕನ್ಫರ್ಮ್ ಆಗಿ ನಿವಾರಣೆ ಮಾಡಿಸ್ಕೊಳ್ಳಿ ಗೈಸ್.
ನನ್ನ ಹೆಸರು ತೇಜಸ್ವಿನಿ, ಬೇಗೂರಿಂದ ಬಂದಿರೋದು. ನನಗೆ ತಲೆನೋವು, ಸುಸ್ತು, ಮೇಲೆ ನೋಡ್ದಂಗೆ ಆಯ್ತಿತ್ತು. ಇಲ್ಲಿ ಬಂದು ಒಳ್ಳೆಯದಾಗೈತೆ. ಗಾಳಿ ಇತ್ತು, ಇಲ್ಲಿ ಬಂದು 5 ದಿವಸ ಆಯಿತು. ದೊಡ್ಡ ಪೂಜೆ ಮಾಡಿದ್ರು ಸರಿ ಆಯಿತು.
ಓಕೆ.
ಗೈಸ್, ನನ್ನ ಜೀವನದಲ್ಲೂ ಸಹ ಗಾಳಿ ಏನು ದೇವರೇನು ಅಂತ ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಇದೆಲ್ಲ ನೋಡಿದ ಮೇಲೆ ದೇವ್ರ ಮೇಲೆ ನಂಬಿಕೆ ಬರುತ್ತೆ. ಯಾಕಂದರೆ ಇವರೆಲ್ಲ ಕಷ್ಟದಲ್ಲೇ ಇದ್ದಾರೆ ನೋಡಿ, ಹೆಂಗೆ ಅವ್ರಿಗೆ ಹಿಂಗೆ ಮಾಡಬೇಕು, ಹಿಂಗೆ ಆಡಬೇಕು ಅನ್ನೋದು ಏನಾದರೂ ಇದೆಯಾ? ನೀವೇ ತಿಳ್ಕೊಳ್ಳಿ ಎಷ್ಟು ಕಷ್ಟದಲ್ಲಿ ಇರ್ತಾರಂತ. ಅಂದರೆ ಅಮ್ಮನ ಪವಾಡ ಜಾಸ್ತಿ ಪವರ್ಫುಲ್ಲು ಗೈಸ್. ಎಲ್ಲಮ್ಮನ ಪವಾಡದಲ್ಲಿ ಶಾಶ್ವತವಾಗಿ ಗಾಳಿ ಯಾವಾಗಲೂ ನಿಮ್ಮ ಮೈ ಮೇಲೆ ಬರಲ್ಲ. ನಿಮ್ಮ ಕಷ್ಟಗಳು ಏನೇ ಇರಲಿ ಖಚಿತವಾಗಿ ಪರಿಹಾರ ಕೊಡ್ತಾಳೆ ಅಮ್ಮನು. ಆ ತಾಯಿ ಜಾಸ್ತಿ ಪವರ್ಫುಲ್ ಅಂತ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಹೇಳ್ತಾರೆ. ನಾವು 5-5 ದಿನದಿಂದ ಇದ್ದಿರಿ, ಇವತ್ತು ಕ್ಲಿಯರ್ ಆಗಿದೆ ನಮಗೆ, ಇವತ್ತು ನಾವು ಖುಷಿಯಾಗಿ ಮನೆಗೆ ಹೋಗ್ತಾ ಇದ್ದಾರನ್ನೋ ಕೂಡ ಜಾಸ್ತಿ ಜನ ನಮಗೆ ಹೇಳಿದ್ದಾರೆ ಸಹ. ಯಾಕಂದರೆ ಅವ್ರು ಇಂಟ್ರ್ಯೂ ಯಾಕೆ ಕೊಡಲ್ಲ ಅಂದರೆ ನಮ್ಗೆ ತಿಳಿದಿರೋ ಜಾಸ್ತಿ ಜನಗಳಿರ್ತಾರೆ, ಅದಕ್ಕಾಗಿ ನಾವು ಇಂಟ್ರ್ಯೂ ಕೊಡಲ್ಲ ಸರ್, ಇದು ನಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀರಿ. ಅಮ್ಮನ ಪವಾಡದಲ್ಲಿ 100% ಗ್ಯಾರಂಟಿ ನಾವು ಕೊಡ್ತೀವಿ, ನಮಗೆಲ್ಲ ಒಳ್ಳೇದಾಗಿದೆ ಅಂದರೆ ಇನ್ನು ಬರೋ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗುತ್ತೆ, ಖಚಿತವಾಗಿ ಅಲ್ಲಿ ಒಳ್ಳೇದಾಗೇ ಆಗುತ್ತೆ. ಅಮ್ಮನವರ ಪವಾಡ ಜಾಸ್ತಿ ಪವರ್ಫುಲ್ಲು ಗೈಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ 4 ಜನಕ್ಕೆ ಶೇರ್ ಮಾಡಿ, ನೀವು ಲೈಕ್ ಮಾಡಬೇಡಿ ಪರವಾಗಿಲ್ಲ, 4 ಜನಕ್ಕೆ ಶೇರ್ ಮಾಡಿ ಈ ದೇವಸ್ಥಾನ ಇಲ್ಲಿದೆ ಅಂತ.
ಮಾಡಿ ಅಮ್ಮ.
ಹಾಂ, ನನ್ನ ಹೆಸರು ವಿದ್ಯಾ ಅಂತ. ನಾನು ಬ್ಯಾಂಗ್ಳೂರಿಂದ ಬಂದಿರೋದು. ಇಲ್ಲಿಗೆ ಬರ್ಬೇಕಾದ್ರೆ ನಂಗೆ ಏನು ಅಂತ ಗೊತ್ತಿರಲಿಲ್ಲ, ಈ ದೇವಸ್ಥಾನದ ಬಗ್ಗೆ ಏನು ಅಂತ ಗೊತ್ತಿರಲಿಲ್ಲ. ಆದರೆ ಇಲ್ಲಿಗೆ ಬಂದ ಮೇಲೆ ಅಮ್ಮನ ಕುತ್ಕೊಂಡು ಚೆಕ್ ಮಾಡಿದ್ರು, ಈ ಥರ ಇದೆ ಅಮ್ಮ ತೊಂದರೆ ಅಂತ. ನನಗೆ 15 ವರ್ಷದಿಂದ ಈ ಥರ ಪ್ರಾಬ್ಲಮ್ ಇತ್ತು. ಬಂದು ಚೆಕ್ ಮಾಡಿದ್ಮೇಲೆ ಬಂದು ಒಂದೇ ದಿನಕ್ಕೆ ನನಗೆ ಇಲ್ಲೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯಿತು. 5 ದಿನ ಇದ್ದೆ. 5 ದಿನ ಇದ್ಮೇಲೂ ಅಷ್ಟೇ ಇಲ್ಲಿ ಈ ಥರ ಮೈ ಮೇಲೆ ಗಾಳಿ ಚೇಷ್ಟೆಗಳು ಆ ಥರ
ಏನು ತೊಂದರೆ ಆಗಿತ್ತಮ್ಮ ನಿಮಗೆ? ಅದು ಹೇಳಿ ಅಮ್ಮ, ಕರೆಕ್ಟಾಗಿ ಹೇಳಿ ಅದು.
ನಮಸ್ಕಾರ, ನನ್ನ ಹೆಸರು ಕುಮಾರಸ್ವಾಮಿ ಅಂದ್ಬಿಟ್ಟು. ನಾನು ಯಲ್ಲಮ್ಮ ದೇವಸ್ಥಾನದ ಅರ್ಚಕರು. ನಾವು ಇಲ್ಲಿ ಬಂದ್ಬಿಟ್ಟು ವಿಶೇಷತೆ ಏನಂದರೆ ಗಾಳಿ ಬಿಡಿಸೋದು, ಪ್ರೇತಾತ್ಮಗಳನ್ನು ಬಿಡಿಸೋದು, ಆಮೇಲೆ ತಡೆ ಹೊಡೆಯೋದು, ಈ ಮಾಟ ಮಂತ್ರ ಎಲ್ಲ ಮಾಡಿಸಿರ್ತಾರಲ್ಲ ಅದನ್ನು ತಡೆದ್ಬಿಟ್ಟು ದೃಷ್ಟಿ ತೆಗೆದ್ಬಿಟ್ಟು ನಿವಾರಣೆ ಮಾಡೋದು. ಇಲ್ಲಿ ವಿಶೇಷತೆ ಇನ್ನು ಅಂತಂದರೆ ಗಾಳಿ ಬಿಡಿಸೋದು. ಈ ನಮ್ಮ ಕರ್ನಾಟಕ ರಾಜ ರಾಜ್ಯದಿಂದ ಮೂಲೆಯಿಂದಲೂ ಬರ್ತಾರೆ ಗಾಳಿ ಬಿಡಿಸ್ಕೊಳ್ಳೋಕ್ಕೆ. ಅವ್ರಿಗೆ ಏನೇ ತೊಂದರೆ ಇದ್ದರೂ ನಾವು ಇಲ್ಲಿ ಬಂದರೆ ನಿವಾರಣೆ ಮಾಡಿ ಕಳಿಸ್ತೀವಿ. ಎಲ್ಲ ಕರ್ನಾಟಕದ ಎಲ್ಲ ರಾಜ್ಯದಿಂದ ಬಂದ್ಬಿಟ್ಟು ಇಲ್ಲಿ ಬಂದು ಗಾಳಿ ಎಲ್ಲ ಬಿಡಿಸ್ಕೊಂಡು ನಿವಾರಣೆ ಮಾಡಿಕೊಂಡು ನಾವು ಇಲ್ಲೊಂದು 5-6 ದಿವಸ ಇಟ್ಕೊತೀವಿ. ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಇದೆ, ಸ್ನಾನದ ಮನೆ ಇದೆ, ಊಟದ ವ್ಯವಸ್ಥೆ ಇದೆ, ಮಲ್ಕೊಳ್ಳೋಕೆ ಜಾಗ ಇದೆ, ಎಲ್ಲ ಇದೆ. ಅವ್ರಿಗೆ ಏನೇ ತೊಂದರೆ ಇದ್ದು ಬಂದು ಯಮನ ಸನ್ನಿಧಾನದಲ್ಲಿ ಬಂದ್ಬಿಟ್ಟು ಅವ್ರು ಬಂದು ಅವರ ಕಷ್ಟನೆಲ್ಲ ನಿವಾರಣೆ ಮಾಡ್ಕೊಂಡು ಹೋಗ್ಬೋದು.
ಸ್ವಾಮಿಗಳೇ, ಇನ್ನೊಂದು ಮಾತು, ಅಮ್ಮನವರ ಪ್ರಸಿದ್ಧಿ ಜಾಸ್ತಿ ಅಲ್ಲ, ಜನಗಳು ನಂಬ್ಕೊಂಡು ಬರ್ತಾರೆ.
ಹಾಂ ಹೇಳಿ. ಹೌದು. ಹಾಂ
ಅವ್ರ ನಂಬಿಕೆಗಾಗಿ ನೀವೇನು ಹೇಳ್ತಾರೆ? ಇಲ್ಲಿ 100% ಅಮ್ಮನವರು ಎಲ್ಲ ಸರಿ ಮಾಡ್ತಾರಾ?
ಮಾಡ್ತಾರೆ. ನಾವು ಬಂದು ಅವ್ರು ಫಸ್ಟ್ ಕರೆಸ್ತೇವೆ, ಬರ್ತಾರೆ, ಅವರಾಗೆ ಬರ್ತಾರೆ.
ಹ್ಞೂ ಹ್ಞೂ
ಬಂದ ಮೇಲೆ ನಾವು ಕುಂದ್ರಿಸಿ ಅಯ್ಯಮ್ಮನ ಮುಂದೆ ಕುಂದ್ರಿಸ್ಬಿಟ್ಟು ಚೆಕ್ ಮಾಡ್ತೀವಿ.
ಹಾಂ ಹಾಂ, ಇದೇ ಇದೇ ಇಲ್ಲ ಅಂತ.
ಅವ್ರಿಗೆ ಏನು ಗಾಳಿ ತೊಂದರೆ ಏನಾದರೂ ಇದೆಯಾ ಅಂತ ನೋಡ್ತೀವಿ.
ಹ್ಞೂ ಹ್ಞೂ
ಇದ್ದರೆ ಅಮ್ಮ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತೀವಿ, ಹಿಂಗೆ ಬಿಡಿಸ್ಕೋಬೇಕಂತ ಹೇಳ್ತೀವಿ.
ಹ್ಞೂ ಓಕೆ.
ಅವರು ಇಷ್ಟ ಬಿಡಿಸ್ಕೊಂಡ್ರೆ 5 ದಿವಸ ನಾವು ಇಲ್ಲೇ ಇಡ್ಸ್ಕೊಂಡು ಆ ಯಮ್ಮನ ಬಿಡ್ತೀವಿ ಅವ್ರ ಮೈ ಮೇಲೆ.
ಹ್ಞೂ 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 ಹ್ಞೂ
ಮತ್ತೆ ಅವ್ರಿಗೆ ಜೀವನ ಪರ್ಯಂತ ಏನೂ ಬರ್ಕೂಡ್ದು.
ಹಾಂ ಹಾಂ, ಹಂಗೆ ಅಲ್ಲ ಒಂದು ಸರಿ.
ಹಾಂ, ಮತ್ತು ನೆಗೆಟಿವ್ ಯಾವುದು ಬರ್ಕೂಡ್ದು.
ಹಾಂ ಹಾಂ,
ಅದಕ್ಕೋಸ್ಕರ ಆ ಯಮ್ಮನ ಅವ್ರ ಮೇಲೆ ಬಿಡ್ತೀವಿ ನಾವು.
ಅಂದರೆ ಪೂರ್ತಿ ಜೀವನ ಪೂರ್ತಿ ಅವ್ರ ಹತ್ರ ಏನೋ ಅಂಥದ್ದು ಬರೋದೇ ಇಲ್ಲ.
ಅಂಥದ್ದು ಬರ್ಕೂಡ್ದು, ನೆಗೆಟಿವ್ ಬರ್ಕೂಡ್ದು, ಆ ಯಮ್ಮನೇ ಇರಬೇಕು ಅವ್ರ ಮೈಯಲ್ಲಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಆ ಥರ ದೇವ್ರು ಬಿಟ್ಬಿಟ್ಟು ಅವ್ರಿಗೆ ಹುಷಾರು ಮಾಡಿ 5 ದಿವಸ ಇಟ್ಕೊಂಡು 5-6 ದಿವಸ ಅವ್ರನ್ನ ಮತ್ತೆ ಮನೆ ಕಳಿಸ್ತೀವಿ.
ಹಾಂ, ಆಯಿತು ಸ್ವಾಮಿಗಳೇ, ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ.
ಅಡ್ರೆಸ್ ಟಿವಿಗೆ ಅಡ್ರೆಸ್.